ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರಿ ಪುಟ್ಟಕ್ಕನ ಬರ್ತ್ಡೇ ಟೈಮಲ್ಲೆಲ್ಲ ಅವಳಿಗೆ ಬಂದಂಥ ಗಿಫ್ಟನ್ನು ತೋರಿಸಿ ಅಂತ. ಸೊ ಅವಳಿಗೆ ಏನೆಲ್ಲ ಗಿಫ್ಟ್ ಬಂದಿದೆ, ಅದರ ಜೊತೆಗೆ ಇವನಿಗೆ ಸಹ ಏನೆಲ್ಲ ಸಿಕ್ಕಿದೆ ಅಂತ ತೋರಿಸುವ ಅಂತ ಮೂರು ಜನ ಕೂತಿದ್ದೇವೆ ಆಯಿತಾ. ಅದಕ್ಕಿಂತ ಮುಂಚೆ ಪುಟ್ಟಕ್ಕನಿಗೆ ಸುಮಾರು ಜನ ತುಂಬ ಒಳ್ಳೆ ಒಳ್ಳೆ ರೀತಿಯಲ್ಲಿ ವಿಶಸ್ ಅಂತ ಹೇಳಿದರೆ ಒಳ್ಳೆಯದು, ಅದರಲ್ಲಿಯೂ ಚಂದ ಮಾಡಿ ಪದಗಳನ್ನೆಲ್ಲ ಹಾಕಿ ಒಳ್ಳೆ ರೀತಿಯಲ್ಲಿ ವಿಶಸ್ ಮಾಡಿದ್ದೀರಾ. ನಿಮಗೆಲ್ಲರಿಗೂ ತುಂಬ ತುಂಬ thank you, thank you. ಅವಳಿಂದ ಒಂದು ನಗು ಬಂತು. ಪುಟ್ಟಕ್ಕನ ಬರ್ತ್ಡೇಗೆ ವಿಶಸ್ ಮಾಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಆಯಿತಾ. ನನಗೆ ಯಾರಿಗೆ ಕ ಯಾರ ಕಮೆಂಟಿಗೆ ರಿಪ್ಲೈ ಮಾಡಬೇಕು ಬಿಡಬೇಕು ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಕಮೆಂಟ್ಗಳ ಸುರಿಮಳೆ ಇತ್ತು. Happy birthday Bhuvana Vidya, happy birthday Gombe, happy birthday Puttakka ಅಂತ ಹೇಳಿ ಮನಸ್ಸು ತುಂಬಿ ಬಂತು. ಒಬ್ಬ ತಾಯಿಗೆ ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಎಲ್ರಿಗೂ thank you so much. ಈಗ ನಾವು ತಡ ಮಾಡೋದಿಲ್ಲ, ಏನೆಲ್ಲ ಗಿಫ್ಟ್ಗಳು ಸಿಕ್ಕಿದೆ ಅಂತ ತೋರಿಸುವ ಅಂತ ಹೊರಟಿದ್ದೇನೆ. ಎಂತಾಯಿತು
ಕಪಿಚ್ಚು ಶುರುಯಿಂದಳು.
ಈಗ ಶುರುಂದಲ್ಲ, ವಾಪಸ್ ಹೇಳು. ಹೌದು, ಇವರದ್ದೆಲ್ಲ ಇವರಿದ್ರೆ ಹಾಗೆ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲಸ ಮಾಡೋದು, ಇವರನ್ನ ತಡೆ ಹಿಡಿಯೋದು ಇದೇ ಆಗ್ತದೆ ಕ್ಯಾಮರಾ ಮುಂದೆ ಇರಲಿ. ಫಸ್ಟ್ ಅವನು ಅವನಿಗೆ ಎಂತೆಲ್ಲ ಸಿಕ್ಕಿದೆ ಅಂತ ತೋರಿಸ್ತಾನಂತೆ, ತೋರಿಸು. ಅವನಿಗೆ ಬಟ್ಟೆ ಸಿಕ್ಕಿದ್ದು, ಇದು ಶರ್ಟ್ ಅವನ ಪುಟ್ಟತ್ತೆ ಕೊಟ್ಟದ್ದು. ಆ ನೆಕ್ಸ್ಟ್ ಇದು ಶರ್ಟ್ ಅವನ ಸಣ್ಣ ಅಜ್ಜ ಕೊಟ್ಟದ್ದು.
ಇದೊಂದು
ಆ ಇನ್ನೊಂದು ಶರ್ಟ್ ಅವನ ದೊಡ್ಡತ್ತೆ ಕೊಟ್ಟದ್ದು. ಹಾ ಹಾ ಇದು ಚಡ್ಡಿ, ಆ ಅಂಗಿಯಲ್ಲಿದ್ದ ಅದರದ್ದು. ಇದು ಅಂಗಿ, ಆ ಚಡ್ಡಿದು ಅವನ ಅಜ್ಜನ ಮನೆ ಅಜ್ಜ ಕೊಟ್ಟದ್ದು, ಅಜ್ಜನ ಮನೆಯಿಂದ ಸಿಕ್ಕಿದ್ದ ಅವನಿಗೆ. ಇಷ್ಟು ಅವನಿಗೆ ಸಿಕ್ಕಿದ್ದಲ್ಲ ಮಗ, ಖುಷಿಯಾ? ಹಾ, ಇಲ್ಲದಿದ್ರೆ ಬಂದವರದ್ದೆಲ್ಲ ತಲೆ ತಿಂತಿದ್ದ ಅವನು.
ನಾಡಿದ್ದು ಶಾಲೆ, ಇಂದು ನಾಳೆ ಶಾಲೆ ವಾಪಸ್.
ಹಾ ಸರಿ, ಇನ್ನು ಶಾಲೆಗೆಲ್ಲ ಹೊಸತ್ತು ಹಾಕಿಸು ಅಂತ ಆಯ್ತು, ಅಲ್ಲಿಗೆ ಅದೊಂದು ಆಯ್ತು. ಹಾಗೆ ಇದೊಂದು ಏಡಿ ಆಟ ಸಾಮಾನು ಸಿಕ್ಕಿದೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು. ಇದನ್ನು ಈ ಥರ ಇಲ್ಲಿ ಸೈಡಲ್ಲಿ ಸ್ವಿಚ್ ಹಾಕಿದರೆ ಈ ಥರದ್ದು ಮೂವ್ ಆಗ್ತದೆ. ನಾನು ಅದೇ ಒಂದು ವಿಡಿಯೋ ತೆಗೆದಿಟ್ಟಿದ್ದೇನೆ ಅವಳದ್ದು, ನೋಡಿ. ಈ ಆಟ ಸಾಮಾನು ನಮ್ಮ ಪಕ್ಕದ ಮನೆಯವರೇ, ಹಾಗೆ ನಮ್ಮ ಕುಟುಂಬಸ್ಥರು ಕೂಡ ಅವರು ಅವರು ಭುವನನಿಗೆ ಕೊಟ್ಟದ್ದು. ಇನ್ನು ಪುಟ್ಟಕ್ಕನಿಗೆ ಅವಳ ಅಜ್ಜಿ ಮನೆಯಿಂದ ಗೆಜ್ಜೆ ಸಿಕ್ಕಿದೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, ಬೆಳ್ಳಿದು ಗೆಜ್ಜೆ. ಮಕ್ಕಳೆಲ್ಲ ಕಾಲಿಗೆ ಹಾಕಿ ನಡೆದುಕೊಂಡು ಹೋಗುವಾಗೆಲ್ಲ ಜೈ ಜೈ ಅಂತ ಕೇಳ್ತದಲ್ಲ, ಆ ಥರದ ಗೆಜ್ಜೆ ಕೊಟ್ಟಿದ್ದಾರೆ.
ಇದು ನಾವು ಜಾಲಿಂಗೊಪ್ಪ.
ಹಾಂ,
ಅಷ್ಟೇ ಪಚ್ಚೆ.
ಗೊತ್ತಾಯ್ತಲ್ಲ. ಹಾಗೆ ಪುಟ್ಟಕ್ಕನ ಸೋದರತ್ತೆ ಎರಡು ಸೆಟ್ ಈ ಥರ ಚಿಟ್ಟೆ ಕ್ಲಿಪ್ ಕೊಟ್ಟಿದ್ದಾರೆ. ಅದಾದ ನಂತರ ಅಜ್ಜಿ ಮನೆಯಿಂದ ಕೂಡ ವಾಪಸ್ ಈ ಥರ ಕಲರ್ ಕಲರ್ ರಬ್ಬರ್ ಬ್ಯಾಂಡ್ ಮತ್ತು ವಾಪಸ್ ಒಂದು ಚಿಟ್ಟೆ ಕ್ಲಿಪ್ ಕೊಟ್ಟಿದ್ದಾರೆ, ಆಯಿತಾ. ಆಮೇಲೆ ಪುಟ್ಟಕ್ಕನಿಗೆ ಗ್ರೀಟಿಂಗ್ ಕಾರ್ಡೆಲ್ಲಿ ಇಟ್ಟಿದ್ದೀರಿ ಮಕ್ಕಳೇ, ತೋರಿಸ್ತೇನೆ. ನಾನು ಸೆಟ್ ಮಾಡಿಡುದು, ಇವರು ತೆಗೆದಿಡುದು ಅಂತಾಗಿದೆ. ಆಮೇಲೆ ಗ್ರೀಟಿಂಗ್ ಕಾರ್ಡ್, ಇದನ್ನು ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೇನೆ. ಅಲ್ಲಿ ಪ್ರಜ್ಞಾಶ್ರಮದಿಂದ ಇವಳಿಗೆ ಕೊಟ್ಟದ್ದು ಇದೊಂದು. ಇಷ್ಟು ಆಯ್ತಲ್ಲ. ಇನ್ನು ಅವಳಿಗೆ ಸಿಕ್ಕಿದ್ದು ಎಲ್ಲ ಬಟ್ಟೆಗಳಾಯ್ತಾ. ಇದೊಂದು ಫ್ರಾಕ್, ಆಮೇಲೆ ಈ ಫ್ರಾಕ್, ಈ ಎರಡು ಫ್ರಾಕ್ ಅವಳ ದೊಡ್ಡ ಸೋದರತ್ತೆ ಕೊಟ್ಟದ್ದು. ಆಮೇಲೆ ಈ ಫ್ರಾಕ್, ಇದು ಫ್ರಾಕ್, ಇದನ್ನೊಮ್ಮೆ ಅವಳಿಗೆ ಹಾಕಿ ಕೂಡ ಆಗಿದೆ ಒಂದು ಫಂಕ್ಷನಿಗೆ ಹೋಗುವಾಗ. ಆಮೇಲೆ ಇದೊಂದು ಫ್ರಾಕ್, ಈ ಮೂರು ಫ್ರಾಕ್ ಕೊಟ್ಟದ್ದು ಅವಳ ಸಣ್ಣ ಸೋದರತ್ತೆ. ಆಮೇಲೆ ಈ ಫ್ರಾಕ್, ಇದೊಂದು ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಆಯ್ತಾ. ಇನ್ನೊಂದು ಇದು ಸ್ಕರ್ಟ್ ಆರೆಂಜ್ ಕಲರ್ ಇದು, ಆಮೇಲೆ ಅದಕ್ಕೆ ಬ್ಲೌಸ್ ಇದು. ಇದೆರಡು ಅವಳ ಅಜ್ಜಿ ಮನೆಯಿಂದ ಸಿಕ್ಕಿದ್ದು. ಆಮೇಲೆ ಇದೊಂದು frock, light baby pink colour ಇದು ಫ್ರಾಕ್ ಆಯ್ತಾ.
Baby colour.
ಹಾಂ, ಇದು ಅವಳ ಸಣ್ಣ ಅಜ್ಜ ಕೊಟ್ಟದ್ದು, ನನ್ನ ಸಣ್ಣ ಮಾವನವ್ರು ಕೊಟ್ಟದ್ದು. ಇದಿಷ್ಟು ಅವಳಿಗೆ ಬಂದಂತಹ ಗಿಫ್ಟ್ ಆಯಿತಾ. ಆಮೇಲೆ ಯಾರೊಬ್ರು ಕಮೆಂಟಲ್ಲಿ ಕೇಳಿದ್ರಿ ಅವಳಿಗೆ ಗೋಲ್ಡ್ ಮಾಡಿಸ್ಲಿಲ್ವಾ ಅಂತ ಹೇಳಿ. ಇಲ್ಲ, ನಾವು ಬರ್ತ್ಡೇಗೆ ಅಂತ ಹೇಳಿ ಏನು ಗೋಲ್ಡ್ ತೆಗಿಲಿಲ್ಲ. ಅವಳ ನಾಮಕರಣದ ಸಂದರ್ಭದಲ್ಲಿ, ಅನ್ನಪ್ರಾಶನದ ಸಂದರ್ಭದಲ್ಲಿ ಅವಳಿಗೆ ಒಂದು ಗೋಲ್ಡ್ ಚೈನ್ ಮಾಡಿಸಿದ್ದೆವು. ಆಮೇಲೆ ಅವಳ ಬರ್ತ್ಡೇ ದಿವಸವೇ ಒಂದು silver colour silver colour colour ಅಲ್ಲ ಸಾರಿ ಸಿಲ್ವರ್ ಬ್ಯಾಂಗಲ್ ಈ ಥರ ಕಡ ಟೈಪ್ ಇದಾಯ್ತಾ, ಎರಡು ಕೈಗೆ ಮಾಡಿಸಿದ್ದೆವು. ಮೊದಲಿದ್ದದ್ದು ಒಂದು ದೃಷ್ಟಿ ಬಳೆ ಟೈಪ್ ಇದು, ಅದು ತುಂಡಾಗಿ ಹೋಗಿತ್ತು. ಸೊ ಎರಡು ಕೈಗೆ ಒಂದು ಸಿಲ್ವರ್ ಬ್ಯಾಂಗಲ್ ಮಾಡಿಸಿದ್ದೆವು. ಹೊರಟಾಗ್ತದೆ, ನೀನು ಎಂತ ಮಾಡೋದು? ಹಾಂ, ಸೊ ಇದಿಷ್ಟು ಇವಳಿಗೆ ಬಂದಂತಹ ಗಿಫ್ಟ್, ಹಾಗೆ ಅವನಿಗೆ ಬಂದಂತಹ ಬಟ್ಟೆಗಳು ಆಯಿತಾ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಆಮೇಲೆ ಏನು ಅಂತ ಹೇಳಿದರೆ, ಮತ್ತೊಮ್ಮೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಆಯಿತಾ. ಯಾಕೆ ಅಂತ ಹೇಳಿದರೆ ನೀವು ಅಷ್ಟು ಪ್ರೀತಿಯಿಂದ ವಿಶಸನ್ನು ಮಾಡಿದ್ದೀರಾ, ತುಂಬ ಖುಷಿಯಾಗಿದೆ. ನಾವು ಅದನ್ನೇ ಮಾತಾಡ್ತಾ ಇದ್ದೆವು, ಎಷ್ಟು ಜನ ವಿಶ್ ಮಾಡಿದ್ದಾರೆ ಪುಟ್ಟಕ್ಕನ ಬರ್ತ್ಡೇಗೆ ಅಂತ. ಪುಟ್ಟಕ್ಕ ಸೋ ಲಕ್ಕಿ ಇರಲಿ. ಭುವನ ವಿದ್ಯಾ ಅವಳ ಹೆಸರು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.
ಅಮ್ಮ ಅಧ್ಯಯನ ತಿಂಗ ತಂದಿದ್ದು.
ಅಪ್ಪ ಅದರಲ್ಲಿರುವ ಕಲರ್ ಎಲ್ಲ ನೋಡಿ ಅವನ ಶಾಲೆಯಲ್ಲಿರುವ ಮಕ್ಕಳೆಲ್ಲ ಯಾವ ಬಟ್ಟೆ ಹಾಕ್ತಾರೆ ಅಂತ ನೆನಪಾಗ್ತಾ ಉಂಟು.
ಈ ಬಣ್ಣ.
ಹ್ಮ್ ಪಿಸ್ತಾ ಕಲರ್. ಸೊ ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದು ಕೂಡ ಮರಿಬೇಡಿ, ಆಯಿತಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.